ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಶ್ರಾವಣ ಮಾಸ ಶುರುವಾಗಿದೆ. ನಿಮ್ಮ ಮನೆಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಸಿದ್ಧತೆ ಚೆನ್ನಾಗಿ ನಡೀತಿದೆ ಅಂತ ಭಾವಿಸ್ತೀನಿ. ನಾನು ಈ ವರ್ಷ ಹಬ್ಬದ ಸೀರೆ ತೊಗೊಳೋದಕ್ಕೆ ಜಯನಗರಲ್ಲಿರೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಹೋಗಿದ್ದೆ. ಪೂರ್ತಿ ವಿಡಿಯೋ ನೋಡಿ ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಹ್ಮ್ ಮೇಲೆ ಹೋಗಿದೀವಿ ನಾವು. ಇದೆಷ್ಟು sir price?
Twelve thousand nine ten.
Okay.
ಏ ನೀ ಇಲ್ಲೇ, ನೀನ್ ಅಲ್ಲೇ ಹೋಗಿ ನೋಡೋಗು.
ನಾನಾ? ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಈ ಸ್ಯಾರಿ.
ಯಾವ್ದು? ಹ್ಮ್, ಅದು ಚೆನ್ನಾಗೈತೆ ನೋಡಿ.
ಕಲೆಕ್ಷನ್ಸ್ ನೋಡಿದ ನಂತರ ಈ ಮೂರು ಸೀರೆಗಳನ್ನ ಶಾರ್ಟ್ ಲಿಸ್ಟ್ ಮಾಡಿದೆ. ಮೊದಲನೇ ಸೀರೆ ಪೈನ್ ಗ್ರೀನ್ ಕಲರ್ದು, ಬ್ಲೌಸ್ ಕೂಡ ಸೇಮ್ ಕಲರ್ ಬರುತ್ತೆ. ಆಲ್ಮೋಸ್ಟ್ ಸಿಮಿಲರ್ ಸೀರೆನ ನಾನು ಲಾಸ್ಟ್ ಇಯರ್ ಭೀಮನಮಾವಾಸ್ಯೆ ಪೂಜೆಗೆ ಹಾಕಿದ್ದೆ. ನೀವೇನಾದರೂ ಆ ವಿಡಿಯೋ ನೋಡಬೇಕು ಅಂದರೆ ವ್ಲಾಗ್ ಕೊನೆವರೆಗೂ ನೋಡಿ, ವಿಡಿಯೋ ರೆಕಮೆಂಡೇಷನ್ ಬರುತ್ತೆ. ನೆಕ್ಸ್ಟ್ ಬಂದು ಪರ್ಪಲ್ ಕಲರ್ ಸೀರೆ. ಈ ಸೀರೆಗೆ ಆರೆಂಜ್ ಕಲರ್ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರುತ್ತೆ. ವೈಬ್ರೆಂಟ್ ಕಲರ್ ಹಾಗೂ ಡ್ಯೂಯಲ್ ಶೇಡ್ ಇರೋ ಥರ ಕಾಣಿಸುತ್ತೆ. ಹಾಗಾಗಿ ನನಗೆ ಈ ಸೀರೆ ತುಂಬಾ ಇಷ್ಟ ಆಯಿತು. ಕೊನೆಯದಾಗಿ ನಾನು ಟ್ರೈ ಮಾಡಿದ್ದು pink colour saree with golden border. Same ಕಲರಲ್ಲಿ ಬ್ಲೌಸ್ ಬರುತ್ತೆ.
ರೆಗ್ಯುಲರ್ ವೇರ್ಗೆ ಕೆಲವೊಂದು ಸೀರೆಗಳು ನೋಡಿದ್ರಿ, ಆದರೆ ಅಷ್ಟೊಂದು ಯಾವುದು ಹಿಡಿಸಿಲ್ಲ.
ಪೇ ಮಾಡಬೇಡ ಇರೋ, ಬಿಲ್ ಪೇ ಮಾಡ್ಬಿಟ್ಟು ಹೋಗೋದು ಬಾಯ್.
ಈಗಾಗಲೇ ನೀವು ಗೆಸ್ ಮಾಡಿರ್ತೀರಾ ಅಂತ ಅನ್ಕೋತೀನಿ ನಾನು ಯಾವ ಸೀರೆ ಆಯ್ಕೆ ಮಾಡಿದೆ ಅಂತ. ಫೈನಲಿ ಪರ್ಪಲ್ ಕಲರ್ ಸೀರೆನ ನಾನು ಆಯ್ಕೆ ಮಾಡಿದ್ದು. ಮಾವಿನಕಾಯಿ ಡಿಸೈನಲ್ಲಿ ಸಣ್ಣ ಬಾರ್ಡರ್ ಹಾಗೂ ಚೆಕ್ಸ್ ಡಿಸೈನಲ್ಲಿ ಪಲ್ಲು ಬಂದಿದೆ. ಇನ್ನು ಪೂರ್ತಿ ಸೀರೆಗೆ ಹೂವಿನ ಬುಟ್ಟ ಡಿಸೈನ್ ಬಂದಿದೆ. ಇನ್ನೂ ಎರಡು ಸೀರೆನ ನಾವು ವಿ ಟ್ರೆಂಡಿ ಥ್ರೆಡ್ಸ್ ಅಂತ ಆನ್ಲೈನ್ ತೊಗೊಂಡಿದ್ದು. ನೀವು ಕೂಡ ಇಲ್ಲಿಂದ ಪರ್ಚೇಸ್ ಮಾಡಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಈ ಸೀರೆನ ನಮ್ಮಮ್ಮ ಆಯ್ಕೆ ಮಾಡಿದ್ದು. Orange saree with pink border. Simple ಆಗಿದೆ, ರೆಗ್ಯುಲರ್ ಯೂಸ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಈ ಸೀರೆನ ನಾನು ಹಬ್ಬಕ್ಕೆ ಅಂತ ಆಯ್ಕೆ ಮಾಡಿದೆ. ಕ್ರಿಮ್ಸನ್ ರೆಡ್ ಕಲರ್ ಸೀರೆ with pink colour contrast blouse. Soft silk ಮೆಟೀರಿಯಲಲ್ಲಿರೋ ಈ ಸೀರೆ ರೀಸನಬಲ್ ಪ್ರೈಸ್ ಆಗಿದ್ರೂ ತುಂಬಾ ರಿಚ್ ಲುಕ್ ಕೊಡುತ್ತೆ. ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗಲ್ಲಿ ದೇವರಿಗೆ ಸೀರೆ ಯಾವ ರೀತಿ ಉಡಿಸ್ಬೇಕು ಅಂತ ತೋರಿಸಿದ್ದೀನಿ. ಈ ವ್ಲಾಗ್ ಕೊನೆಯಲ್ಲಿ ವಿಡಿಯೋ ರೆಕಮೆಂಡೇಷನ್ ಬರುತ್ತೆ, ನೀವು ನೋಡಬಹುದು. ಅಡ್ವಾನ್ಸಾಗಿ ಹೇಳ್ತಿದ್ದೀನಿ, ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್.